ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್. ಇವತ್ತೇನೆಂದರೆ ಮಸ್ತಾಗಿರುವಂಥ ಗೋಬಿ ಮಂಚೂರಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ, ಬರೀ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಇಲ್ಲಿ ನೋಡಿರಿ, ಒಂದು ಕಪ್ ನಾನು ಕ್ಯಾಬೇಜ ತೊಗೊಂಡೇನಿ, ಸಣ್ಣಗೆ ತುರ್ಕೊಂಡೇನೆ ಅದನ್ನು. ಈ ಕೊಬ್ಬರಿ ತುರಿಯೋದಿರ್ತದಲ್ಲ ಅದರಲ್ಲಿ ತುರಿದೇನೆ. ಮತ್ತು ಏನಂದ್ರೆ ಒಂದು ಒಂದು ನಾಲ್ಕು ಸ್ಪೂನು ಕಾರ್ನ್ ಪೌಡ್ರ್, ಆಮೇಲೆ ನಾಲ್ಕು ಸ್ಪೂನು ಆಮೇಲೆ ಮೈದಾ ಹಿಟ್ಟು ತೊಗೊಂಡೇನೆ ನಾನು. ತೊಗೊಂಡ್ಮೇಲೆ ಈಗ ಏನಿಲ್ಲ, ಇದನ್ನ ಮಿಕ್ಸ್ ಮಾಡೋಣ ರೀ. ನೋಡಿರಿ, ಅವಾಗ ಒಣ ಕೊಬ್ಬರಿ ತುರಿತಿದ್ವಲ್ಲ ಅದ್ರಾಗ ತುರ್ಕೊಂಡೇನೆ ನಾನು ಸಣ್ಣಗೆ. ನೋಡಿರಿ, ಈ ಥರ ತುರ್ಕೊಂಡ್ರೆ ಸಾಕು ನೀವು. ಇದಕ್ಕೆ ಏನಿಲ್ಲ, ನಾಲ್ಕು ಸ್ಪೂನು ಕಾರ್ನ್ ಪೌಡ್ರ್ ತೊಗೊಂಡಿಲ್ಲ ಅದನ್ನು ಆಮೇಲೆ ಮೈದಾ ಹಿಟ್ಟು ಹಾಕನ್ರಿ. ಹಾಕೊಂಡ್ಮೇಲೆ ಏನಿಲ್ಲ, ಸ್ವಲ್ಪ ಕಲರ್ ಬೇಕಾಗ್ತೈತಿ. ಕಲರ್ ನಿಮ್ಗೆ ಯಾವ್ದು ಬೇಕಾದ ಹಾಕ್ಕೊಡ್ರಿ. ನಾನಿಲ್ಲಿ ನೋಡಿರಿ ಸ್ವಲ್ಪ ಲೈಟಾಗಿ ಆರೆಂಜ್ ಕಲರ್ ಹಾಕ್ಕೊಂಡಿದ್ದೆ. ಆರೆಂಜ್ ಕಲರ್ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬೇಕು. ನೀರು ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕೋರಿ ನೀರು. ಯಾಕಂದರೆ ಕ್ಯಾಬೇಜನು ನೀರು ಇರ್ತೈತಲ್ಲ, ಭಾಳ ಅದು ನೀರು ನೀರಾದ್ರೆ ಸರಿಯಾಗಲ್ಲ, ಗಟ್ಟಿನೇ ಇರ್ಬೇಕು. ನೋಡಿರಿ, ಈ ಹದಕ್ಕೆ ನೀವು ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ನೋಡಿರಿ, ಇಷ್ಟ ಹಾಕೊಂಡ್ಮೇಲೆ ಏನಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ ಅದನ್ನ. ಭಾಳ ಸಿಂಪಲ್ ಐತಿ ಮತ್ತು ಭಾಳ ಟೇಸ್ಟಾಗಿ ಬರ್ತೈತಿ. ನೀವು ಆರಾಮ್ ಮನೆಯಲ್ಲೇ ಮಸ್ತಾಗಿರುವಂಥ ಗೋಬಿ ಮಾಡ್ಕೋಬೋದು, ಗೋಬಿ ಮಂಚೂರಿ. ನೋಡಿರಿ, ಇವಾಗ ಗ್ಯಾಸ್ ಹತ್ಕೊಂಡು ಏನಿಲ್ಲ ಅದನ್ನ ಫ್ರೈ ಮಾಡ್ಕೊಳೋಣ ನಾವು. ಫ್ರೈ ಮಾಡ್ಕೊಳ್ಬೇಕಂದ್ರೆ ಏನಿಲ್ಲ, ಭಾಳ ಏನು ಹುರಿ ಬಿ ಇದು ಮಾಡ್ಬೇಕಂತ ಏನಿಲ್ಲ, ಫ್ರೈ ಮಾಡ್ಬೇಕಂತ ಏನಿಲ್ಲ. ಒಂದು ಸ್ವಲ್ಪ ಲೈಟಾಗಿ ಸ್ಮಾರ್ಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ನೋಡಿರಿ, ಇವಾಗ ಎಣ್ಣೆ ಕಾಯ್ತು. ಇವಾಗ ಇಟ್ಕೊಂಡಿಲ್ಲ ಸಣ್ಣ ಸಣ್ಣ ಈ ಥರ ಗುಳ್ಳಿ ಮಾಡ್ಕೊಳತ್ತೇನೆ ನಾನು. ಇಷ್ಟಿಷ್ಟು ಉಂಡೆ ಮಾಡ್ಕೊಂಡ್ರೆ ಸಾಕು. ಮಾಡ್ಕೊಂಡು ಒಂದೊಂದು ಒಂದೊಂದು ಹಾಕ್ಬಿಡೋಣ ಅದಕ್ಕೆ. ಹಾಗೆ ಫ್ರೈ ಮಾಡೋಣ. ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ನಾವು ಈಗ ಫ್ರೈ ಮಾಡ್ತೀವಲ್ಲ ಅದನ್ನು ಹಾಗೆ ತಿನ್ಬೋದು, ಅದು ಟೇಸ್ಟ್ ಇರ್ತೈತಿ ತಿನ್ನಾಕ. ನೋಡಿರಿ, ಈ ಸೈಜಿಗೆ ಮಾಡ್ಕೊಂಡು ಎಲ್ಲನೂ ನಾನು ಒಂದೊಂದು ಹಾಕ್ಕೊತಾ ಇದ್ದೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತೈತಿ. ಏನಿಲ್ಲ, ಟೊಮೊಟೊ ಸಾಸ್ ಒಂದಿದ್ರೆ ಸಾಕು ನಿಮ್ಗೆ. ಇನ್ನು ಬಾಕಿ ಐಟಮ್ಸ್ ಎಲ್ಲ ಮನ್ಯಾಗೆ ಇರ್ತಾವೆ. ಟೊಮೊಟೊ ಸಾಸ್ ಏನಿಲ್ಲ, ಸಣ್ಣ ಪ್ಯಾಕೆಟಿಗೆ ಒಂದು ಮೂವತ್ತು ರೂಪಾಯಿ ಬರ್ತೈತಿ, ಅದು ತೊಗೊಂಬಿಟ್ರೆ ಸಾಕು ನೀವು. ಇನ್ನು ಕ್ಯಾಬೇಜ್ ಅನ್ಕಿ ಎಲ್ಲ ಮನೆಯಲ್ಲೇ ಇರ್ತೈತಲ್ಲ, ಆರಾಮಾಗಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಹೋಟೆಲ್ನಾಗ ನೀವು ಅಂಗಡಿಯಲ್ಲಿ ತೊಗೊಂಬರೋಕ್ಕಿಂತನೂ ಸಖತ್ತಾಗಿರ್ತೈತಿ, ಅಷ್ಟು ಚೆನ್ನಾಗಿರ್ತೈತಿ ನೋಡಿರಿ. ಸಿಂಪಲ್ ಐತಿ, ಭಾಳ ಐಟಮ್ಸ್ ಏನು ಹಾಕೋಷ್ಟು ಏನಿಲ್ಲ. ನೋಡಿರಿ, ಎಲ್ಲನೂ ಚೆಂದಾಗೆ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಕೈತಿ ನಾವಿಲ್ಲೇ. ನಾನು ಯೆಲ್ಲೋ ಕಲರ್ ಬಂತದ, ಆರೆಂಜ್ ಕಲರ್ ಅಂತೇಳಿ ಹಾಕ್ಕೊಂಡಿದ್ದೆ. ಯೆಲ್ಲೋ ಕಲರ್ ನಾ ಕಲರ್ ಸ್ವಲ್ಪ ಕಮ್ಮಿ ಹಾಕಿದ್ದೆ. ಇನ್ನೇನಂದ್ರೆ ಕಲರ್ ಚಲೋ ಬ್ರ್ಯಾಂಡ್ ಇದ್ರೆ ಹಾಕ್ಕೋಬೋದು, ಊಟಕ್ಕೆ ತೊಂದರೆ ಇಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಖಾಲಿ ವೈಟ್ ಇದ್ದರೆ ಚೆನ್ನಾಗಿ ಕಾಣಲ್ಲ ಅಂಥೇಳಿ ನಾನು ಸ್ವಲ್ಪ ಕಲರ್ ಹಾಕೇನೆ. ನಿಮಗೆ ಕಲರ್ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ, ಏನು ತೊಂದರೆ ಇಲ್ಲ. ಆದರೆ ಕಲರ್ ಇಲ್ಲ ಅಂದ್ರೆ ಮಜಾ ಇರಲ್ಲ ಅಂತ ಸ್ವಲ್ಪ ಕಲರ್ ಹಾಕಿದ್ದೆ ನಾನು.
ನೋಡಿರಿ, ಈ ಥರ ಚೆನ್ನಾಗಿ ಎಲ್ಲನೂ ಫ್ರೈ ಮಾಡ್ಕೊಂಡ್ರೆ ಸಾಕು ನೀವು. ನೋಡಿ, ಇವಾಗ ಫ್ರೈ ಆಯಿತು ಆಲ್ಮೋಸ್ಟ್. ಈ ಥರ ಬಂದರೆ ಸಾಕು. ನೀವು ಒಂದು ಪ್ರೆಸ್ ಮಾಡಿ ನೋಡ್ರೆ ಗೊತ್ತಾಕೈತಿ ನಿಮ್ಗೆ ಒಳಗಡೆ ಬೆಂದೈತಿಲ್ಲ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ. ಹಿಂಗೆ ತಿನ್ಬೋದು, ಅದು ಹಿಂಗೆ ತಿನ್ನೋಕ್ಕೂ ಹಾಗೆ ಚೆನ್ನಾಗಿರ್ತೈತಿ. ಒಳ್ಳೆ ಒಂಥರ ಬಜ್ಜಿ ತಿಂದಂಗೆ ಆಗ್ತೈತಿ, ಕ್ಯಾಬೇಜಿದು ಬಜ್ಜಿ ತಿಂದಂಗೆ ಆಕೈತಿ. ನೋಡಿರಿ, ಎಲ್ಲನೂ ಈಗ ಹಾಕ್ಕೊಂಡು ಎಲ್ಲ ಹಾಕೊಂಡ್ಮೇಲೆ ಸೈಡಿಗೆ ಇಟ್ಕೊಂಡು ಅದಕ್ಕೆ ಈಗ ಮಸಾಲೆ ಏನೇನು ಬೇಕು ಅದನ್ನೆಲ್ಲನೂ ನಿಮ್ಗೆ ತೋರಿಸ್ತೇನೆ ಅಂತ. ಈಗ ಮಸಾಲ ರೆಡಿ ಮಾಡ್ಕೊಳ ಅಂತ ಬರ್ರಿ. ನೋಡಿರಿ, ಬೇರೆದೊಂದು ಈ ಪ್ಯಾನ್ ತೊಗೊಂಡೆ ನಾನು, ಇಟ್ಕೊಂಡು ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೊಂಡೇನಿ ರೀ ಅದಕ್ಕೆ. ಎಣ್ಣೆ ಭಾಳ ಹಾಕ್ಬೇಕಂತ ಏನಿಲ್ಲ, ನೀವು ಎಷ್ಟು ಪ್ಲೇಟ್ ಮೇಲೆ ಲೆಕ್ಕ ಅದ. ನಾನಿಲ್ಲಿ ಸ್ವಲ್ಪ ಮಾಡಿದೆ, ಒಂದು ಪ್ಲೇಟ್ ಆಗಷ್ಟು ಅಂತ ಮಾಡಿದ್ದೆ ಅಷ್ಟೆ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇಷ್ಟು ಥರ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಇದಕ್ಕೇನಿಲ್ಲ, ಒಂದೇ ಒಂದು ಉಳ್ಳಾಗಡ್ಡಿ ತೊಗೊಂಡೇನು ನಾನು. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಆದರೆ ಸಾಕು. ಆದಮೇಲೆ ನೆಕ್ಸ್ಟ್ ಏನಿಲ್ಲ, ಅದಕ್ಕೆ ಕ್ಯಾಬೇಜ ಒಂದು ಸ್ವಲ್ಪ ತೊಗೊಂಡಿದ್ದೆಲ್ಲ ಎಕ್ಸ್ಟ್ರಾ ಉದ್ದುದ್ದ ಕಟ್ ಮಾಡ್ಕೊಂಡೆ, ಅದ್ರೊಳಗೆ ಅರ್ಧ ಹಾಕೀನಿ. ಇನ್ನು ಅರ್ಧ ಆಮೇಲೆ ಹೇಳ್ತೇನೆ ನಿಮ್ಗೆ ಯಾವಾಗ ಹಾಕ್ಬೇಕಂತ ಹೇಳಿ. ಹಾಕೊಂಡ್ಮೇಲೆ ಇಲ್ಲೇ ಕ್ಯಾಪ್ಸಿಕಮ್ ಯೂಸ್ ಮಾಡಿ ನಾನು, ಕ್ಯಾಪ್ಸಿಕಮ್ ಇತ್ತಲ್ಲ ಅದನ್ನು ಹಾಕಿದ್ದೆ. ಕ್ಯಾಪ್ಸಿಕಮ್ ಹಾಕಿದ್ರೂ ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಏನು ತೊಂದರೆ ಇಲ್ಲ, ಹಾಕ್ಕೋಬೋದು. ಇಲ್ಲ ಅಂದ್ರೂ ಏನು ತೊಂದರೆ ಇಲ್ಲ. ಇವಾಗ ನಾವು ಅಂಗಡಿ ಹೋದಾಗೆಲ್ಲ ಅವರು ಇದೆಲ್ಲ ಹಾಕಲ್ಲ ನಮ್ಗೆ. ನೋಡಿರಿ, ಇಲ್ಲಿ ಟಮ್ ಸಾಸ್ ತೊಗೊಂಡೇನೆ, ಟೊಮೆಟೊ ಸಾಸ್ ತೊಗೊಂಡೇನೆ. ಸಾಸ್ ಹಾಕ್ಕೊಳೋದೆ, ಸಾಸಿಂದನ ಮೇನ್ ಇಂಪಾರ್ಟೆಂಟ್ ಟೇಸ್ಟ್ ಬರೋದು ಸಾಸಿಂದ. ನೀವು ಟೊಮೊಟೊ ಕೆಚಪ್, ಟೊಮೆಟೊ ಸಾಸ್ ಅಂತ ಹೇಳಿದ್ರೆ ಕೊಡ್ತಾರೆ ಅವ್ರು, ಅಂಗಡಿ ಒಳಗೆ ಸಿಗ್ತೈತಿ. ಸಣ್ಣ ಪ್ಯಾಕೆಟ್ ತೊಗೊಂಡು ಮೂವತ್ತು ರೂಪಾಯಿ. ನೋಡಿರಿ, ಈ ಥರ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತದೆ, ಏನು ತೊಂದರೆ ಇಲ್ಲ. ಇಷ್ಟು ಮಾಡಿದ್ರೆ ಸಾಕು. ನೋಡಿರಿ, ಇಷ್ಟು ಫ್ರೈ ಆದ ಕೂಡಲೇ ಏನಿಲ್ಲ, ನಾನಿಲ್ಲೇ ಖಾರದ ಪುಡಿ ಹಾಕ್ತಾಯಿದ್ದೇನೆ. ಖಾರ ನೀವು ನೋಡ್ಕೊಂಡು ಹಾಕ್ಕೊಳ್ರಿ ಎಷ್ಟು ಬೇಕಂತ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡೇನಿ, ಸ್ವಲ್ಪ ಖಾರ ಇರಲಿ ಅಂತೇಳಿ. ನೋಡಿರಿ, ಇಷ್ಟು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಆಯಿತು. ಸ್ವಲ್ಪ ನೀರು ಹಾಕ್ಬೇಕಾಗೈತಿ, ನೀರನ್ನೇ ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಗಟ್ಟಿ ಆಗುತ್ತಲ್ಲ ಈಗ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು ಅದಕ್ಕೆ. ನೋಡಿರಿ, ಒಂದು ಸ್ವಲ್ಪ ನೀರು ಹಾಕ್ಕೋತೀನಿ ನಾನು. ಇಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋರಿ ಚೆನ್ನಾಗಿ ಸ್ವಲ್ಪ. ಇಷ್ಟು ಮಿಕ್ಸ್ ಆಯ್ತಪ್ಪ ಅಂದ್ರೆ ಏನಿಲ್ಲ, ಇದಕ್ಕೆ ನೆಕ್ಸ್ಟ್ ಏನಿಲ್ಲ, ನಾವು ಏನು ಗೋಬಿ ಮಾಡ್ಕೊಂಡಿಟ್ಟಿರ್ತೀವಲ್ಲ ಗೋಬಿನ ಅದಕ್ಕೆ ಹಾಕಿಬಿಡೋಣ ಅಂತ. ನೋಡ್ರಿಲ್ಲ, ಗೋಬಿ ಸಖತ್ತಾಗಿ ಬಂದಿತ್ತು ಮತ್ತು ಅಷ್ಟು ಸ್ಮೂತಾಗಿ ಚೆನ್ನಾಗಿತ್ತು. ಇನ್ನೊಂದೇನಂದ್ರೆ ಮೈದಾ ಹಿಟ್ಟನ್ನು ಜಾಸ್ತಿ ಹಾಕಿದ್ರು ಸರಿಯಾಗಲ್ಲ, ಕಾರ್ನ್ ಪೌಡ್ರ್ ಜಾಸ್ತಿ ಹಾಕಿದ್ರು ಸರಿಯಾಗಲ್ಲ. ಅದಕ್ಕೆ ಏನಿಲ್ಲ, ಕ್ಯಾಬೇಜನ ಜಾಸ್ತಿ ಇರ್ಬೇಕು, ಕಾರ್ನ್ ಪೌಡ್ರು ಸ್ವಲ್ಪ ಮೈದಾ ಹಿಟ್ಟು ಕಡಿಮೆ ಇರ್ಬೇಕು. ಬಾಯಿ ಒಳಗೆ ತಿನ್ನೋ ಮುಂದೆ ನಮ್ಗೆ ಹಿಟ್ಟು ತಿನ್ನಂಗೆ ಆಗ್ಬಾರ್ದದು. ಅದನ್ನ ಹಾಕೊಂಡು ನೋಡ್ರಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ಆಯ್ತು. ಸ್ವಲ್ಪ ಕೊತ್ತಂಬರಿ ಇದ್ದಿದ್ರೆ ಹಾಕ್ಬೋದಿತ್ತು, ಬಟ್ ಕೊತ್ತಂಬರಿ ಇದ್ದಿದ್ದಿಲ್ಲ, ಅದಕ್ಕೆ ನಾನು ಹಾಕಿಲ್ಲ. ನೀವು ಕೊತ್ತಂಬರಿ ಹಾಕೊಂಡ್ರೆ ಇನ್ನೂ ಸ್ಮೆಲ್ಲು ಚೆನ್ನಾಗಿ ಬರ್ತೈತಿ ಮತ್ತು ಟೇಸ್ಟು ಚೆನ್ನಾಗಿರ್ತೈತಿ.
ನೋಡಿರಿ, ಇವಾಗ ರೆಡಿ ಆಯಿತು ಗೋಬಿ. ಇಷ್ಟು ಮಾಡಿದ್ರೆ ಆಯ್ತು, ಗೋಬಿ ರೆಡಿ ಆದಂಗೆ. ಈಗ ಸರ್ವ್ ಮಾಡಂಬರ್ರಿ. ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ನೋಡಿರಿ, ಗೋಬಿ ಎಷ್ಟು ಚೆನ್ನಾಗಿ ಬಂದಿತ್ತಂದ್ರೆ ಅಷ್ಟು ಟೇಸ್ಟು ಅಷ್ಟು ಚೆನ್ನಾಗಿತ್ತು. ನೋಡಿರಿ, ಮನೆಯಲ್ಲೇ ಮಾಡ್ಕೊಂಡು ತಿಂದ್ರಿ, ಭಾಳ ಸಿಂಪಲ್ ಐತಿ. ಇವತ್ತಿನ ರೆಸಿಪಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಇವತ್ತೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಆದಷ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಸಿ, ಸ್ವಲ್ಪ ಕಮೆಂಟ್ ಮಾಡಿರಿ ಅಂತೇಳಿ ಎಲ್ಲ ಕೇಳ್ಕೊತ ನಿಮ್ಗೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ, ಸಖತ್ತಾಗಿ ಬಂದಿತ್ತು. ಮೇಲ್ಗಡೆ ಒಂದು ಸ್ವಲ್ಪ ಈ ಥರ ಹಾಕ್ಕೊಂಡು ತಿಂದ್ರೆ ಸೂಪರಾಗಿರ್ತೈತಿ, ಭಾಳ ಚೆನ್ನಾಗಿತ್ತು. Okay friends, bye, love you. Next ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ.